ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನಿವತ್ತು ನಿಮಗೆ ತುಂಬ ಒಳ್ಳೆ ಉಪಯುಕ್ತವಾದ ಮಾಹಿತಿ ತಿಳಿಸ್ತೀನಿ ಫ್ರೆಂಡ್ಸ್. ಅದೇನಂತ ನೋಡಬೇಕಂತಂದರೆ ಎಲ್ಲಿ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಒತ್ತಿ ಫ್ರೆಂಡ್ಸ್ ಅಂತ ಹೇಳ್ತಾ ನಾನು ವೀಡಿಯೋನ ಮುಂದುವರಿಸ್ತೀನಿ ಫ್ರೆಂಡ್ಸ್. ಇದಕ್ಕೆ ನ್ಯಾಚುರಲ್ ಆದ ನಿಮಗೆ ಲುಕ್ ಬರಬೇಕಂದ್ರೆ ಏರ್ ಇವಾಗ ತುಂಬಾ ತುಂಬ ಜನಕ್ಕೆ ಚಿಕ್ಕ ವಯಸ್ಸಿನವ್ರಿಗೆಲ್ಲ ವೈಟ್ ಹೇರ್ಸು ಸರ್ವೇ ಸಾಮಾನ್ಯ ಆಗಿಬಿಟ್ಟೈತೆ ಕಾಡೋದು. ಏಜ್ ಆದವರು ಮೊದಲೆಲ್ಲ 60 ವರ್ಷದ ಮೇಲ್ಪಟ್ಟು 50 ವರ್ಷಕ್ಕೂ ವೈಟ್ ಹೇರ್ಸ್ ಬರೋದು ಫ್ರೆಂಡ್ಸ್. ಇವಾಗ ಹಂಗಲ್ಲ, ಹುಟ್ಟಿ 5 ವರ್ಷಕ್ಕೂ 10 ವರ್ಷದವರೆಗೂ ಮತ್ತು ಕಾಲೇಜಿಗೆ ಹೋಗೋ ಹುಡುಗರಿಗೂ ಮತ್ತು SLC ಪಾಪ ಎಲ್ಲ ಹೋಗ್ತಿರ್ತಾರೆ, ಅವ್ರಿಗೆಲ್ಲ ವೈಟ್ ಹೇರ್ಸ್ ಕಾಡ್ತಿದೆ. ಯಾಕೆ ಅಂತಂದರೆ ನಾವು ಅನ್ಹೆಲ್ದಿ ಫುಡ್ಡು ಮತ್ತು ನ್ಯಾಚುರಲ್ ಆಗಿರೋದು ಶಾಂಪೂನ ಬಳಸೋದಿಲ್ಲ. ಹಾಗಾಗಿ ನಾವೆಲ್ಲ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಅದಕ್ಕೆ ಆಗಿ ಶಾಂಪೂ ಬೇರೆ ಬೇರೆ ಎಲ್ಲ ಕೆಮಿಕಲ್ ಶಾಂಪೂಗಳನ್ನು ಉಪಯೋಗಿಸ್ಬಿಟ್ಟು ನಮಗೆ ಹೇರ್ ಫಾಲು ಮತ್ತು ಈ ವೈಟ್ ಹೇರ್ಸು ಬೇಗನೆ ಆಗ್ತಿರುತ್ತೆ. ನಾವು ತಿನ್ನೋ ಆಹಾರದ ಮೇಲೂ ಪರಿಣಾಮ ಬೀರುತ್ತೆ. ಇವಾಗೆಲ್ಲ ಅನ್ಹೆಲ್ದಿ ಫುಡ್ಡು ತಿನ್ನೋದು, ಫಾಸ್ಟ್ ಫುಡ್ಡು, ಹಂಗಾಗಿ ಮತ್ತು ನಾವು ನೀರು ಜಾಸ್ತಿ ಕುಡಿಯೋದಿಲ್ಲ, ಮತ್ತು ರಾಸಾಯನಿಕಯುಕ್ತ ಗೊಬ್ಬರಗಳನ್ನು ಸಿಂಪಡಿಸಿದ ಆಹಾರಗಳನ್ನು ಸೇವಿಸ್ತಾಯಿದ್ದೀವಿ. ಮತ್ತು ಈ ಎಣ್ಣೆಯೂ ಅಷ್ಟೇ, ಎಲ್ಲ ಕೆಮಿಕಲ್ ಯುಕ್ತ ಆಯಿಲು ಉಪಯೋಗಿಸ್ತೀವಿ ಅಡುಗೆಗೆ. ಅದರಿಂದನೂ ನಾವು ತಿನ್ನೋ ಆಹಾರದಿಂದನೂ ನಮಗೆ ವೈಟ್ ಹೇರ್ಸು ಬೇಗನೆ ಕಾಣಿಸ್ಕೊಳ್ತತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಎಲ್ಲರೂ ಹೇಳ್ತಾರೆ, ಅದು ಕರ್ಬೇವಿನ ಪೌಡ್ರು ಮಾಡಿರಿ, ಮತ್ತು ಮೆಂತ್ಯ, ಕರಿಬೇವು, ಸಾಸಿವೆ, ಕರಜೀರಿಗೆ ಎಲ್ಲ ಪೌಡ್ರು ನಮ್ಮ ವೀಡಿಯೋ ಮಾಡಾಕಿದ್ದೀನಿ. ಮಾಡಿದೆ ಅದು ಬೇಗನೆ ನಿಮಗೆ ಬ್ಲ್ಯಾಕ್ ಆಗಿಬಿಡುತ್ತೆ ಹಾಗೆ ಹೀಗೆ ಅಂತ ಅವೆಲ್ಲ ಸುಳ್ಳು ಮಾಹಿತಿ. ಬ್ಲ್ಯಾಕ್ ಆಗುತ್ತೆ ಅಂದರೆ ಅವಾಗ ಹಚ್ಕೊಂಡಾಗ ಏರು ಬ್ಲ್ಯಾಕ್ ಕಾಣ್ತವೆ. ಈ ಥರ ಪುಡಿ ಮಾಡಿ ಹಚ್ಕೊಂಡಿರ್ತೀವಲ್ಲ ಆವಾಗ ಇದು ಅವಾಗ ತುಂಬ ಬ್ಲ್ಯಾಕ್ ಆಗೋದಿಲ್ಲ. ದಿನಪರ್ತೆ ಮೇಲೆ ಅದು ಏನಂತಂದರೆ ನಾವು ಬ್ಲ್ಯಾಕ್ ನಾವು ಚಿಕ್ಕ ವಯಸ್ಸಿಂದ ಹಚ್ಕೊಂಡ್ರೆ ಆ ರೀತಿ ಮುಂದೆ ವೈಟ್ ಹೇರ್ಸ್ ಆಗೋದಿಲ್ಲ ಅಂತ ಹೇಳಿ ಹಚ್ಕೊಳ್ಬೋದು. ಇವಾಗ ವೈಟ್ ಹೇರ್ಸ್ ನಮ್ಗೆ ಆಲ್ರೆಡಿ ಬಂದುಬಿಟ್ಟಿದೆ. ಮತ್ತು ಅದರಿಂದ ಇಂಡಿಗೋ ಅವೆಲ್ಲ, ಮತ್ತು ವಿತ್ ಶಾಂಪೂ ಬರುತ್ತೆ, ವಿತ್ ಶಾಂಪೂ ಬ್ಲ್ಯಾಕ್ ಡೈ ಅಂತ ಬರುತ್ತಲ್ಲ, ವಿತ್ ಶಾಂಪೂ ಇರೋದನ್ನ ತುಂಬಾ ಕೆಮಿಕಲ್ ಇರುತ್ತೆ, ಆ ಥರದ್ದು ಉಪಯೋಗಿಸ್ಬೇಡ್ರಿ. ಇದು ನ್ಯಾಚುರಲ್ ಆಗಿರುತ್ತೆ. ಈ ಥರದವು 10 ರುಪೀಸ್, ಓನ್ಲಿ 10 ರುಪೀಸ್ ಫ್ರೆಂಡ್ಸ್. ಇದು ಕಾವೇರಿ ಮೆಹಂದಿ ಅಂತ ನಾನು ಇದನ್ನ ಯೂಸ್ ಮಾಡ್ತಾಯಿದ್ದೀನಿ. 10 ಮಿನಿಟ್ಸ್ ಅಷ್ಟೇ ಇದನ್ನು ಹಚ್ಕೊಂಡು 10 ಮಿನಿಟ್ಸು ವಾಶ್ ಮಾಡಿಬಿಟ್ರೆ ಮುಗೀತು. ನಮಗೇನು ಆ ಥರ ಸೈಡ್ ಎಫೆಕ್ಟ್ ಆಗೋದಿಲ್ಲ ಇದಕ್ಕೆ ಜಾಸ್ತಿ. ಬೇರೆ ಬೇರೆ ಎಲ್ಲ ಇಂಡಿಗೋ ಮತ್ತು ಇನ್ನು ಏನೇನೋ ಇದ್ದಾವೆ. ನಾನು ವ್ಯಾಸ್ಮೂಲ ಅದೆಲ್ಲ ಹಚ್ತಾರೆ. ಮತ್ತು ಗಾರ್ನಿಶ ಏನೋ ಅಂತಾರಪ್ಪ, ನನಗೆ ಅದು ಗೊತ್ತಾಗೋದಿಲ್ಲ ಬಿಡು, ನಾನು ಅದನ್ನು ಉಪಯೋಗಿಸೋದಿಲ್ಲ. ಅವೆಲ್ಲ ಬೇರೆ ಬೇರೆ ಶಾಂಪು ವಿತ್ ಶಾಂಪು ಜೊತೆಗೆ ಬರುತ್ತಲ್ಲ, ಅದೆಲ್ಲ ಹಚ್ಚಿ ವೈಟಾಗಿ ಅದು ಅದು ಎಲ್ಲ ಬೆರೆಸಿ ಆಯಿಲ್ ಟೈಪ್ ಇರುತ್ತಲ್ಲ, ಅದನ್ನು ಮಾತ್ರ ಹಚ್ಚಲೇಬಾರ್ದು. ತುಂಬ ಸೈಡ್ ಎಫೆಕ್ಟ್ ಆಗುತ್ತೆ ಅದರಿಂದ. ಇದು ಸಾಕು, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಸ್ಬಿಟ್ಟು ಹಚ್ಚಿರಿ. ಇದು 10 ಮಿನಿಟ್ಸ್ ಬಿಟ್ಟರೆ ಸಾಕು ಸಿಸ್ಟರ್ ಬ್ರದರ್. ಇದು ತುಂಬ ನ್ಯಾಚುರಲ್ ಆಗಿರುತ್ತೆ, ಇದು ಹಚ್ಚಿರಿ ಅಂತ ಹೇಳ್ತಿದ್ದೀನಿ. ನಾವು ಏನು ಮಾಡೋದು, ಹಚ್ಚಲೇಬೇಕಾಗುತ್ತೆ. ಹಚ್ಚಿ ನಾವು ಶಾಂಪು ಹಾಕಿ ಜಾಸ್ತಿ ಯೂಸ್ ಮಾಡಬೇಡ್ರಿ ಪ್ಲೀಸ್. ನಾವು ಶೀಗೆಕಾಯಿ, ಅಂಟುವಾಳದ ಕಾಯಿ ನಾ ಹೇಳಿದ್ದೀನಲ್ಲ, ಆ ರೀತಿ ಪೌಡ್ರ್ ಮಾಡಿಕೊಂಡು ತಲೆಗೆ ಹಚ್ಚಿರಿ, ಇದು ತುಂಬ ದಿನ ಇರುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇಷ್ಟಿರುತ್ತೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಎಷ್ಟು ಬೇಕಷ್ಟೇ, ತೀರಾ ತೆಳ್ಳಗೆ ಮಾಡ್ಕೊಂಬಿಡ್ರಿ, ತೀರಾ ಗಟ್ಟಿ ಮಾಡಿ. ಈಗ ಬ್ರಷ್ಷು ನಾವು ಅಲೆ ನಮಗೆ ಹಾಳಾಗಿರುತ್ತಲ್ಲ ಬ್ರಷ್ಷು, ನಾವು ಉಪಯೋಗಿಸೋದಿಲ್ವಲ್ಲ, ಬ್ರಷ್ ಮಾಡಿ ತೆಗ್ದಿಟ್ಟಿದ್ವಲ್ಲ, ಅದನ್ನಾತು ತೊಗೊಳ್ಬೋದು. ಮತ್ತು ಇದು ಏರ್ ಪೇಂಟ್ ಬ್ರಷ್ ಅಂತ ಸಿಗುತ್ತೆ ಅಂಗಡಿಯಲ್ಲಿ, ಅದನ್ನಾತು ತೊಗೊಬೋದು. ಗಟ್ಟಿಯಾದರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಈ ಥರ ಕಲಸಿ ಹಚ್ಕೊಳ್ಳೋದಷ್ಟೇ. ಈ ಥರ ಕಲಸಿ 10 ನಿಮಿಷ ಬಿಟ್ಬಿಡ್ರಿ. 10 ನಿಮಿಷ ಬಿಟ್ಟು ನೀವು ತಲೆ ಸ್ನಾನ ಮಾಡಿರಿ ಫ್ರೆಂಡ್ಸ್. ಅಂದರೆ ನಾವು ಉಪಯೋಗಿಸೋದೇ ಶೀಗೆಕಾಯಿ, ಅಂಟ್ವಾಳದ ಕಾಯಿ ಪೌಡ್ರ್ ಮಾಡ್ಕೊಂಡು ಇದನ್ನು ತಲೆ ತೊಳ್ಕೊಂಡ್ರೆ ನಮಗೆ ತುಂಬ ದಿನ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಮೆಹಂದಿ ಉಪಯೋಗಿಸ್ಬೋದು ಫ್ರೆಂಡ್ಸು. ಮೆಹಂದಿನ ಬೆಟ್ಟದ ನೆಲ್ಲಿಕಾಯಿ ಪೌಡ್ರು ಎಲ್ಲದು ಸೇರಿಸ್ಬಿಟ್ಟು, ದಾಸವಾಳದ ಪುಡಿ ಮತ್ತು ಲವಂಗ ಎಲ್ಲದನ್ನು ಸೇರಿಸ್ಬಿಟ್ಟು ಮೆಹಂದಿ ಹಾಕಿದರೆ ಒಳ್ಳೆಯದು. ಅಂದರೆ ಮೊದ್ಲಕ್ಕಿಲ್ಗೂ ಮೆಹಂದಿ ಹಾಕ್ತಾ ಬರಬೇಕು. ಎಲ್ಲನೂ ಒಂದು ಎರಡು ವೈಟ್ ಹೇರ್ಸ್ ಆಗ್ತಾವಲ್ಲ, ಆವಾಗಲಿದ್ದ ಮೆಹಂದಿ ಹಾಕ್ತಾ ಬಂದರೆ ನಮಗೆ ತುಂಬ ನ್ಯಾಚುರಲ್ಲಾಗಿ ನಮಗೆ ಹೇರ್ ಬೇಗನೆ ವೈಟ್ ಹೇರ್ಸ್ ಆಗೋದಿಲ್ಲ. ಈ ನಮಗೆ ಏನು ಸ್ವಲ್ಪನೇ ವೈಟ್ ಹೇರ್ಸ್ ಆಗಿಬಿಡ್ತಾವಲ್ಲ, ಅವಾಗ ಇದನ್ನೆಲ್ಲ ಕೆಮಿಕಲ್ ಹಚ್ಬಿಡ್ತೀವಲ್ಲ ಹೇರ್ ಡೈ ಹಚ್ಚಿದ ಮೇಲೆ ನಾವು ಹಚ್ಚಲೇಬೇಕಾಗುತ್ತೆ. ಮತ್ತು ಏನಿಲ್ಲ, ಒಂದಕ್ಕೊಂದು ಒಂದಕ್ಕೊಂದು ಆಗ್ಬಿಡ್ತವೆ ತುಂಬಾ. ನಾವು ಅದಕ್ಕೆ ಸ್ವಲ್ಪ ಆದ ತಕ್ಷಣನೇ ನಾವು ಈ ಹೇರ್ ಡೈ ಉಪಯೋಗಿಸ್ದಂಗೆ ಮೊದಲೇ ನಾವೇ ಮೆಹಂದಿ ಹಾಕ್ತಾ ಬಂದರೆ ನಮಗೆ ವೈಟ್ ಹೇರ್ಸ್ನ ತಡೆಗಟ್ಬೋದು ಫ್ರೆಂಡ್ಸ್. ಇವಾಗ ವೈಟ್ ಹೇರ್ಸ್ ತುಂಬಾ ಆಗ್ಬಿಟ್ಟಿದ್ದಾವೆ ಅಂತ ಅಂದ್ಬಿಟ್ಟು ಅವು ಮರೆಮಾಚೋಕ್ಕೆ ಏನು ಮಾಡೋಕ್ಕಾಗಲ್ಲ. ಈ ಥರದ್ದು ಹಚ್ಬೇಕು. ಅಂದರೆ ಕೆಮಿಕಲ್, ಜಾಸ್ತಿ ಕೆಮಿಕಲ್ ಇರೋದನ್ನ ಉಪಯೋಗಿಸ್ಬೇಡ್ರಿ. ಈ ಸ್ವಲ್ಪ ಇದಕ್ಕೂ ಕೆಮಿಕಲ್ ಇರುತ್ತೆ ಅಂದರೆ ತೀರಾ ಸೈಡ್ ಎಫೆಕ್ಟ್ ಏನಾಗೋದಿಲ್ಲ.
ಇದನ್ನು ಹಚ್ಬೋದು. ಯಾಕಂದರೆ ಏರ್ ಫಾಲ್ ಜಾಸ್ತಿ ಆಗ್ತಿರ್ತವೆ ಹೇರ್ ಡೈ ಹಚ್ಚೋದ್ರಿಂದ. ಅದಕ್ಕೆ ಮೆಹಂದಿ ಉಪಯೋಗಿಸೋದು. ಮೆಹಂದಿ ಉಪಯೋಗಿಸೋದಕ್ಕೆ ಒಬ್ಬರು ಕೆಲವ್ರಿಗೆ ಬಿಡುವಿರೋದಿಲ್ಲ, ಬಿಡುವಿನ ಟೈಮ್ ಸಿಗೋದಿಲ್ಲ. ಅದಕ್ಕೋಸ್ಕರ ನಮಗೆ ಅರ್ಜೆಂಟ್ ಇರುತ್ತೆ ಹಚ್ಚೋದು. ಅದು 3 ಗಂಟೆ ಬಿಡಬೇಕು ಹಚ್ಚಿ, ಏನು ಮಾಡೋಕ್ಕಾಗುತ್ತೆ? ಅದು ಇದನ್ನು ಉಪಯೋಗಿಸ್ಲೇಬೇಕಾ. ಅದರಲ್ಲೂ ಕೆಮಿಕಲ್ ಯಾವುದು ಜಾಸ್ತಿ ಕೆಮಿಕಲ್ ಇರ್ತತೆ ಇಲ್ಲ ಅನ್ನೋದು ನೋಡಿಕೊಂಡು ಹಚ್ಚಬೇಕು. ನಾನು ಕಾವೇರಿ ಮೆಹಂದಿ ಸಜೆಷನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದನ್ನು ಹಚ್ಚಿ 10 ಮಿನಿಟ್ಸ್ ಆದಮೇಲೆ ಆಫ್ಟರ್ ವಾಶ್ ಮಾಡಿರ್ತವೆ. Thank you, thank you my watching my video friends. ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾವುದಾದ್ರೂ ಮಾಹಿತಿ ಇರೋದನ್ನೇ ನಾನು ಹಾಕ್ತಿರ್ತೀನಿ. ತುಂಬಾ ಧನ್ಯವಾದಗಳು ಫ್ರೆಂಡ್ಸ್, ನನಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you, thank you so much.